ಇವತ್ತು Bangalore Graduate Constituency election ಇದೆ. 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಅವಕಾಶ ಇದೆ ನಿಮಗೆ Vote ಮಾಡೋದಕ್ಕೆ. ಯಾರ್ಯಾರು ಎನ್ರೋಲ್ ಮಾಡ್ಕೊಂಡಿದ್ದೀರೋ, ಅಂದರೆ 1,21,860 ಜನ ಏನೋ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಬೆಂಗಳೂರಿನಾದ್ಯಂತ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆ, ದಯವಿಟ್ಟು ಹೋಗಿ ನಿಮ್ಮ ಹಕ್ಕು, ಗ್ರ್ಯಾಜುಯೇಟ್ಸ್ ಪದವೀಧರರು ಹೋಗಿ ಮತ ಚಲಾಯಿಸಿ. ನಿಮಗೆ ಬೇಕಾದಂತಹ, ಅಂದರೆ ನೀವು ಹೇಳಿದ ರೀತಿಯಲ್ಲಿ ಕೆಲಸ ಮಾಡುವಂತಹ, ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ, ನಿಮ್ಮ ಬೇಡಿಕೆಗಳನ್ನು ಪಟ್ಟಿ ಮಾಡಿಕೊಳ್ಳುವಂತಹ, ನೀವು ಹೇಳಿದ ಹಾಗೆ ನಿಮ್ಮ ಜೊತೆ ಸಂಪರ್ಕದಲ್ಲಿರುವಂತಹ, ನಿಮ್ಮ ಅಭಿಪ್ರಾಯಗಳನ್ನು ಸಂಗ್ರಹಿಸುವ ಒಬ್ಬ MLC candidate, ವಿಧಾನ ಪರಿಷತ್ತಿನ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಳ್ಳುವಂಥ ದಿನ ಇವತ್ತು. ದಯವಿಟ್ಟು ಹೋಗಿ Vote ಮಾಡಿ. ನಾನು ಪ್ರಜಾಕೀಯ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಪ್ರಜಾಕೀಯದ ವಿಚಾರಗಳು ಬರಲಿ, ಆ ಒಂದು ವ್ಯವಸ್ಥೆ ನಮಗೆ ಬೇಕು ಅನ್ನೋ ಕಾರಣದಿಂದ ನಾನು ಮುಂದೆ ಬಂದು ಪ್ರಯತ್ನ ಪಡ್ತಾಯಿದ್ದೀನಿ. ನಾನು ಸಾಧ್ಯವಾದಷ್ಟು ಜನರನ್ನು ತಲುಪಿದ್ದೀನಿ, ಎಲ್ಲರನ್ನೂ ತಲುಪಕ್ಕಾಗಿಲ್ಲ. ಹಾಗಾಗಿ ಇದರಲ್ಲಿ ಮೊಬೈಲ್ ನಂಬರ್ ಸಿಗೋದಿಲ್ಲ, ಎಲ್ಲ ಕಾನ್ಫಿಡೆನ್ಷಿಯಲ್ ಇರೋದ್ರಿಂದ ನಿಮ್ಮ ನಿಮ್ಮ ಅಡ್ರೆಸ್ಗಳನ್ನ ಹುಡ್ಕೊಂಬರೋದು ಕಷ್ಟ ಆಯಿತು. ಸಾಧ್ಯವಾದಷ್ಟು ತಲುಪಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಫುಲ್ ಮಳೆ, ನಾನು ಪ್ರಯತ್ನ ಪಟ್ಟೆ ಶನಿವಾರ ಭಾನುವಾರ ತುಂಬ ಕಡೆ ಓಡಾಡೋಣ ಅಂತ, ಅದು ಕಷ್ಟ ಆಯಿತು. ಹೀಗಿರುವಾಗ ಒಬ್ಬ ಅಭ್ಯರ್ಥಿಯಾಗಿ ನಾನು ಮುಂದೆ ಬಂದಿದ್ದೀನಿ. ನೀವು ಒಬ್ಬರು ಪದವೀಧರ, ವಿಚಾರವಂತಿಕೆಯುಳ್ಳ, ವಿಚಾರಕ್ಕೆ ಬೆಲೆ ಕೊಡುವಂತಹ ಪದವೀಧರರು, ಪ್ರಜಾಕೀಯ ವಿಚಾರಗಳು ನಿಮಗೆ ಸರಿ ಅನಿಸಿದ್ರೆ ಸೀರಿಯಲ್ ನಂಬರ್ 4, ಅಭ್ಯರ್ಥಿ ಹೆಸರು ಪ್ರಜಾಕೀಯ ಸಂತೋಷ್. ಈ ಸರಿ ಪ್ರಜಾಕೀಯ ಅಂತಲೇ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲೆಕ್ಷನ್ ಕಮಿಷನ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಉಪ್ಪಿ ಸರ್ ತುಂಬ ಸರಿ ಹೇಳ್ತಾ ಇದ್ರು, ಪ್ರಜಾಕೀಯ ಅಂತ ಸೇರಿಸ್ಕೊಳ್ಳಿ, ಪ್ರಜಾಕೀಯ ಅಂತ ಸೇರಿಸ್ಕೊಳ್ಳಿ ಅಂತ. ಈ ಸಲ ಹೋದ ಸಲನೂ ಕೊಟ್ಟಿದ್ರು MP ಎಲೆಕ್ಷನಲ್ಲಿ ಒಂದಷ್ಟು ಕ್ಯಾಂಡಿಡೇಟ್ಸಿಗೆ, ನನಗೆ ಸಿಗಲಿಲ್ಲ ಬೆಂಗಳೂರು ನಾರ್ತ್ನಲ್ಲಿ ಪ್ರಯತ್ನ ಪಟ್ಟಾಗ. ಅದರ ರಿಸಲ್ಟು ನಾಳೆ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ತೀನಂತೆ. ಈ ಸಲ MLC ಎಲೆಕ್ಷನ್ನಲ್ಲಿ ಪ್ರಜಾಕೀಯ ಸಂತೋಷ್ ಅಂತಲೇ ಕೊಟ್ಟಿದ್ದಾರೆ, ತುಂಬ ಖುಷಿಯಾಗುತ್ತೆ. 4ನೇ ಸೀರಿಯಲ್ ನಂಬರ್, ನಿಮ್ಮ ಮೊದಲ ಪ್ರಾಶಸ್ತ್ಯ ಮತ ಅಂದರೆ 1 ಅಂತೇಳಿ ನೀವು ಬರೀಬೇಕು. ಪ್ರಜಾಕೀಯ ಅಭ್ಯರ್ಥಿಯನ್ನು ನೀವು ಗುರುತಿಸೋದಾದರೆ, ನಿಮಗೆ ಪ್ರಜಾಕೀಯ ಅಭ್ಯರ್ಥಿ ಸದ್ಯಕ್ಕೆ ಬೇಡ ಅಂತಲೇ ಆದರೆ ನಾನು ಅಭ್ಯರ್ಥಿಯಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಬೇರೆ ಯಾರಿಗಾದರೂ ಹಾಕಿ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಹಾಕಿ, ನಿಮಗೆ ಯಾರಿಗೆ ಸರಿ ಅನಿಸುತ್ತೋ ಅವ್ರಿಗೆ ಹಾಕಿ. ಆದರೆ ಅವ್ರಿಗೆ Vote ಹಾಕಿದ್ಮೇಲೆ ನೀವು ಫಾಲೋ ಅಪ್ ಮಾಡಬೇಕು. ಅವ್ರ ಆಯ್ಕೆ ಆದಮೇಲೆ ಅವ್ರು ನಿಮ್ಮ ಮಾತು ಕೇಳಲಿಲ್ಲ ಅಂತಂದರೆ ನೀವು ರಿಸೈನ್ ಮಾಡಿ ಅಂತ ಕೇಳೋ ಮನೋಭಾವನೆ ನಿಮ್ಮಲ್ಲಿ ಬರಬೇಕು. ಆ ಒಂದು ಅವಕಾಶ ಪ್ರಜಾಕೀಯ ಪಕ್ಷದಲ್ಲಿ Uppi sir right to recall ಅಂತೇಳಿ ಅವರು ಇದು ಮಾಡಿದ್ದಾರೆ, ಪರಿಚಯಿಸಿದ್ದಾರೆ, ಇಂಟ್ರಡ್ಯೂಸ್ ಮಾಡಿದ್ದಾರೆ. ಒಬ್ಬ ಅಭ್ಯರ್ಥಿ ನಾನು ಹೇಳಿದಂತೆ ಕೆಲಸ ಮಾಡದಿದ್ದರೆ ಆ ಅಭ್ಯರ್ಥಿಯನ್ನು ಕೆಳಗಿಳಿಸುವ ಅಧಿಕಾರ ಸಂವಿಧಾನದಲ್ಲಿಲ್ಲ, ಕಾನ್ಸ್ಟಿಟ್ಯೂಷನಲ್ಲಿ ಇನ್ನೂ ಬಂದಿಲ್ಲ. Prajaakeeya ಪಕ್ಷದಲ್ಲಿ ಉಪ್ಪಿ ಸರ್ ಅದನ್ನು ಪರಿಚಯಿಸಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಅಭ್ಯರ್ಥಿ ಯಾರು, ಏನು, ಎತ್ತ ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೂ ಪರವಾಗಿಲ್ಲ, ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಮತವನ್ನು ವಿಚಾರಗಳಿಗೆ ಚಲಾಯಿಸಿ. ಇವತ್ತು 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಅವಕಾಶ ಇದೆ. ನಾನು Vote ಮಾಡಬೇಕು. ನಾನು ಹೋಗ್ಬಿಟ್ಟು ನಂದು KR ಪುರ ಬರುತ್ತೆ, ಪದವೀಧರರ ಒಂದು ಜಾಗ Vote ಮಾಡೋದಕ್ಕೆ ಕಾಲೇಜಲ್ಲಿ, ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಇದೆ. ಹಾಗಾಗಿ ಯಾರೂ ಹಿಂದೆ ಉಳಿಬೇಡಿ. ಮಳೆ ಬಂತು ಯಾರು ಹೋಗ್ತಾರೆ ಆ ಥರ ನೀವು ಪದವೀಧರರಾಗಿ ಯಾರೂ ದಯವಿಟ್ಟು ಮಾಡಬೇಡಿ. ಎಲ್ರಿಗೂ ನಾವು ನಾರ್ಮಲಿ ಎಲೆಕ್ಷನಲ್ಲೂ ಇದೇ ಥರ ಕೇಳ್ಕೊಳ್ತೀವಿ, Vote ಮಾಡಿ, ಯಾರಿಗಾದರೂ ಮಾಡಿ Vote ಮಾಡಿ ಅಂಥೇಳಿ. ಇದು ಬ್ಯಾಲೆಟ್ ಪೇಪರ್ ಸಿಸ್ಟಮ್ ಇರೋದ್ರಿಂದ ವೋಟಿಂಗ್ ಇರೋದಿಲ್ಲ, ಅಂದರೆ EVM machine ಇರೋದಿಲ್ಲ. ನೀವು ಬ್ಯಾಲೆಟ್ ಪೇಪರಲ್ಲಿ 1 ಅಂತ ಬರೀಬೇಕಾಗುತ್ತೆ. ಅವರು ವೈಲೆಟ್ ಪೆನ್ ಕೊಡ್ತಾರೆ ಎಲೆಕ್ಷನ್ ಕಮಿಷನಿಂದ ಆಫೀಸರ್ಸು, ಅದರಲ್ಲಿ ಬರೀಬೇಕು. ತಪ್ಪು ಮಾಡಬೇಡಿ ಬರಿಬೇಕಾದ್ರೆ, ಅಮಾನ್ಯ ಮಾಡ್ತಾರೆ, ಡಿಸ್ಕ್ವಾಲಿಫೈ ಮಾಡ್ತಾರೆ ನಿಮ್ಮ ವೋಟನ್ನು. 1 ಅಂತ ನೀಟಾಗಿ ಬರೀರಿ, ಆಯಿತಾ? ಇಷ್ಟು ಹೇಳ್ತಾ ನಾನು Vote ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ನಿಮಗೆ ಶುಭಾಶಯಗಳು. ನಿಮಗೆ ಬೇಕಾದಂತಹ, ನೀವು ಹೇಳಿದ ರೀತಿಯಲ್ಲಿ ಕೆಲಸ ಮಾಡುವಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಾ. ಅದನ್ನು ನನ್ನನ್ನು ಆಯ್ಕೆ ಮಾಡ್ಕೊಳ್ತೀರೋ ಇನ್ನೊಬ್ರನ್ನ ಆಯ್ಕೆ ಮಾಡ್ತೀರೋ, it is secondary, but vote ಮಾಡಿ. ಎಲ್ರಿಗೂ ಶುಭ ಆಗಲಿ. ಧನ್ಯವಾದಗಳು.